ಅಮೇರಿಕಾ ಪ್ರಜೆಯ ತುಳು ಭಾಷಾ ಪ್ರೇಮಕ್ಕೆ ತುಳುವರು ಫಿದಾಗಿದ್ದಾರೆ. ತುಳುವರ ಸಂಸ್ಕೃತಿ ಆರಾಧನೆ ಕಲಿಯಬೇಕೆಂಬ ಉದ್ದೇಶದಿಂದ ಅಮೆರಿಕದಿಂದ ಮಂಗಳೂರಿಗೆ ಹಾರಿ ಬಂದಿರುವ ಸ್ಯಾಮ್ ತುಳುವರೇ ಅವಾಕಾಗುವ ರೀತಿಯಲ್ಲಿ ತುಳು ಮಾತಾಡ್ತಾರೆ. ಈತನಿಗೆ ತುಳುವಲ್ಲಿ ಮಾತಾಡುವುದೆಂದರೆ ಇಷ್ಟ, ತುಳುವರೊಂದಿಗೆ ಬೆರೆಯುವುದೆಂದರೆ ಸಂತಸ. ಈ ಕಾರಣದಿಂದಲೇ ಅಮೆರಿಕದಿಂದ ಫ್ಲೈಟ್ ಏರಿ ದಕ್ಷಿಣ ಕನ್ನಡಕ್ಕೆ ಹಾರಿ ಬಂದಿದ್ದಾರೆ ಸ್ಯಾಮ್. ವ್ಲಾಗರ್ ಆಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಿದ್ಧಿ ಪಡೆದಿರುವ ಸ್ಯಾಮ್ ವಾರದ ಹಿಂದಷ್ಟೇ ಮಂಗಳೂರಿಗೆ ಆಗಮಿಸಿದ್ರು. ಸ್ಯಾಮ್ ಇನ್ನು ಎರಡು ತಿಂಗಳ ಕಾಲ ಕರಾವಳಿಯಲ್ಲಿ ಪರ್ಯಟನೆಯನ್ನ ನಡೆಸಲಿಕ್ಕಿದ್ದಾರೆ. ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ಜಾತ್ರೆ, ಕೋಲ, ನೇಮ, ಯಕ್ಷಗಾನ ಸಂಸ್ಕೃತಿ ಸವಿಯಲಿದ್ದಾರೆ. ಸ್ಯಾಮ್ ಅಮೆರಿಕದ ರೋಡ್ ಐಲ್ಯಾಂಡ್ ನಿವಾಸಿಯಾಗಿದ್ದಾರೆ. ಅಮೆರಿಕದಲ್ಲಿರುವ ತುಳು ಗೆಳೆಯರಿಂದ ಪ್ರೇರಿತನಾಗಿ ತುಳು ಭಾಷೆ ಕಲಿತಿದ್ದಾರೆ. ಸ್ಯಾಮ್ ಎರಡು ವರ್ಷಗಳಿಂದ ತುಳು ಕಲಿತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಯಾಮ್ಗೆ ಮಂಗಳೂರಿನಲ್ಲಿ ಭರಪೂರ ಸ್ವಾಗತ ಸಿಕ್ಕಿದೆ.
ಯು ಎಸ್ ಎ ಅಮೆರಿಕದ ಯಾನ್ ಒರಿ ಸ್ಟೂಡೆಂಟ್ ಬೊಕ ಎನ್ನ ಯೂನಿವರ್ಸಿಟಿ ಕೆಲವು ಸ್ಟೂಡೆಂಟ್ಸ್ ಉಲ್ಲೇರ್ ಉಡುಪಿ ಬೊಕ ಕುಡ್ಲದ ತುಳುನಾಡದ ಬೊಕ ಏನೇನು ಪಾತೆರ್ ಪೂರ ವಿಷಯ ತುಳುನಾಡದ ಬೊಕ ಯಾನ್ ಅನ್ ಮುಲ್ಪದ ಫ್ರೆಂಡ್ಸ್ ಉಲ್ಲೇರ್.
ಇರೆಗ್ ಫ್ರೆಂಡ್ಸ್ ಉಲ್ಲೆರ ಮುಲ್ಪದ ಫ್ರೆಂಡ್ಸ್ ಉಲ್ಲೆರ?
ಬೊಕ ಯಾನ್ ಒಂಜಿ ಇಂಟ್ರೆಸ್ಟ್ ಎನ್ನುವೆ ಬೊಕ ಮುಲ್ಪ ಇತ್ತೆ ಕೊಂಡೆವರ ಕೊಂಡೆವರ ಆಯನ ತೂವೊಂದಿತ್ತೆ ತೂವೊಂದ್ ತೂವೊಂದುಲ್ಲೆ ಮಸ್ತ್ ಶೋಕುಂಡು ಶೋಕುಂಡು ಜಾಗುಂಡು.
ಹಾ. ಹಾ. ಪಂಡ ಇರ್ ತುಳುನಾಡಿಗೆ ಇತ್ತೆ ಕುಡ್ಲಗ್ ಬತ್ತಿ ನೀರು ಮುಲ್ಪದ ಕಲ್ಚರ್ ಪೂರ ದಾದ ಪೂರ ತೂಯರಂದೇನೆ?
ಸಾರಿ ಸಾರಿ ಒಂಜಿ ಪನ್ಲೆ.
ಇರೆ ಇಡೆಗ್ ಬತ್ತೀನಿ ಮುಲ್ಪದ ಕಲ್ಚರ್ ಪೂರ ಹೂವಂಡಲ ತೂವೊಡು ಪಂದ್ ಅಂಚ ಬತ್ತಾರೆ.
ಹ್ಮ್ ಮಸ್ತ್ ಮಸ್ತ್ ಕಲ್ಚರ್, ಮಸ್ತ್ ಸಂಸ್ಕೃತಿ ಉಂಡು, ಮಸ್ತ್ ಬೇತೆ ಭಾಷೆ ಉಂಡು. ಬೊಕ ಮಾತೆರೆಗ್ಲ ಮುಲ್ಪ ಬ್ಯಾರಿ, ಮಲಯಾಳಂ, ಕೊಂಕಣಿ ಮಾತೆರೆಗ್ಲ ತುಳು ಪಾತೆರೆ. ಇಟ್ಸ್ ಶೋಕುಂಡು, ಮಸ್ತ್ ಕೂಲ್ ಉಂಡು. ಯಾ
ತುಳುತ ಬಗ್ಗೆ ಇರ್ನ ಇರೆಗ್ ದಾಯೆಗ್ ಮೋಕೆ ಪುಟ್ಟುಂಡು?
ದಾಯೆಗ್ ಮೋಕೆ ಗೊತ್ತಿಜ್ಜಿ. ತುಳು ತುಳು ಅಪ್ಪೆನ ಎನನ ಲೆತ್ತಲೆ ಬೊಕ ಯಾನ್.